ಅದು ಕೈಲಾಸ. ಶಿವ ಪಾರ್ವತಿ ಧ್ಯಾನದಲ್ಲಿ ಇದ್ರು. ಸುಬ್ರಹ್ಮಣ್ಯ ಅವರನ್ನು ಪೂಜೆ ಮಾಡ್ತಾ ಇದ್ರು. ಆದರೆ ಗಣಪತಿ ಮಾತ್ರ ವೇಗ ವೇಗವಾಗಿ ಸಿದ್ಧವಾಗ್ತಾ ಇದ್ರು. ಯಾವುದು ಏನೇ ಆದ್ರೂ ತಂದೆ ತಾಯಿಗೆ ಮಾಡೋ ಸೇವೆಯಲ್ಲಿ ಸಿಗುವ ಸಂತೋಷ ಯಾವುದ್ರಲ್ಲೂ ಸಿಗೋದಿಲ್ಲ. ತಂದೆ ತಾಯಿಯ ಪಾದದತ್ರ ಸಿಗುವ ನೆಮ್ಮದಿ ಎಲ್ಲೂ ಸಿಗಲ್ಲ. ಹೀಗೆ ಸುಬ್ರಹ್ಮಣ್ಯ ಧ್ಯಾನದಲ್ಲಿ ಇರುವ ತನ್ನ ತಂದೆ ತಾಯಿಗೆ ಪಾದಪೂಜೆಯನ್ನು ಮಾಡ್ತಾ ಇದ್ರು. ಆಗ ಶಿವಪಾರ್ವತಿ ಕಣ್ಣನ್ನು ತೆರೆದರು. ತನ್ನ ಪಾದದತ್ರ ಇರೋ ಸುಬ್ರಹ್ಮಣ್ಯನನ್ನು ನೋಡಿ, ಸುಬ್ರಹ್ಮಣ್ಯ, ನೀನು ಇಲ್ಲಿ ಏನ್ ಮಾಡ್ತಿದ್ದೀಯಾ? ಅಮ್ಮ, ನಾನು ನಿಮಗೂ ತಂದೆಗೂ ಪಾದಪೂಜೆ ಮಾಡ್ತಾ ಇದ್ದೆ ಅಮ್ಮ. ಹೋ ಹೋ, ನಮಗೆ ಪಾದಪೂಜೆಯನ್ನು ಮಾಡುವುದರಿಂದ ನಿನಗೇನು ಪ್ರಯೋಜನ? ನೀನೋಗಿ ಆಟ ಆಡ್ಬೋದಾಗಿತ್ತಲ್ವಾ? ಇಲ್ಲದಿದ್ದರೆ ಯುದ್ಧಾಭ್ಯಾಸ ಮಾಡ್ಬೋದಾಗಿತ್ತು. ಅದನ್ನು ಯಾವಾಗ ಬೇಕಾದರೂ ಮಾಡ್ಬೋದಪ್ಪ. ಆದರೆ ನಿಮಗೆ ಪಾದಪೂಜೆಯನ್ನು ಮಾಡುವಾಗ ನನಗೆ ತುಂಬಾನೇ ತೃಪ್ತಿಯಾಗುತ್ತೆ. ಇದರಿಂದ ಸಿಗುವ ಸಂತೋಷ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ಹಾಗೇನೆ ತಂದೆ ತಾಯಿಗೆ ಮಿಗಿಲಾದ ದೈವ ಯಾವುದೂ ಇಲ್ಲ ಅಂತ ಅಣ್ಣ ಹೇಳಿದ್ರಲ್ವಾ, ಅದಕ್ಕೇನೆ ನಾನು ನಿಮಗೆ ಪಾದಪೂಜೆಯನ್ನು ಮಾಡಿದೆ. ಅಣ್ಣ ಅಂತ ಹೇಳಿದ ತಕ್ಷಣ ಯೋಚನೆ ಆಯಿತು, ಹೌದು, ವಿನಾಯಕ ಎಲ್ಲಿ ಕಾಣ್ತಾನೇ ಇಲ್ಲ? ಹೌದು, ಅದು ಸರಿಯೇ, ವಿನಾಯಕ ಎಲ್ಲೋದ? ನಾನು ಇವತ್ತು ಅಣ್ಣನ ನೋಡೇ ಇಲ್ಲಪ್ಪ. ವಿನಾಯಕ, ವಿನಾಯಕ, ನೀನೆಲ್ಲಿದ್ಯಪ್ಪ? ಹೀಗೆ ಪಾರ್ವತಿದೇವಿ ವಿನಾಯಕನನ್ನು ಕರೆದ ತಕ್ಷಣ ವಿನಾಯಕ ಅಲ್ಲಿಗೆ ಬಂದ. ಅಮ್ಮ, ನನ್ನ ಯಾಕೆ ಕರೆದ್ರಿ? ಅರೆ, ಏನು ವಿನಾಯಕ, ಇವತ್ತು ನೋಡ್ಲಿಕ್ಕೆ ತುಂಬ ಸಂತೋಷವಾಗಿದ್ದೀಯಾ? ಏನದು, ಏನು ವಿಷಯ? ಅಮ್ಮ, ನನಗೆ ಇನ್ನು ಎರಡು ದಿನದಲ್ಲಿ ಹುಟ್ಟಿದಬ್ಬ ಬರ್ತದೆ. ಹೌದು, ನಮಗೆ ಯೋಚನೆ ಇದೆ ವಿನಾಯಕ. ನನ್ನ ಭೂಲೋಕದಲ್ಲಿರುವವರಿಗೆ ತುಂಬಾನೇ ಇಷ್ಟ. ನನ್ನ ಹುಟ್ಟಿದಬ್ಬನ ಎಲ್ಲರೂ ಆಚರಣೆ ಮಾಡ್ತಾರೆ. ಊರು ಊರಲ್ಲಿ ಮನೆಯಲ್ಲಿ ನನ್ನ ವಿಗ್ರಹವನ್ನು ಇಡ್ತಾರೆ. ಚಿಕ್ಕದು ದೊಡ್ಡದು ಅಂತ ಪಾರಪಕ್ಷವಿಲ್ಲದೆ ಎಲ್ಲದಕ್ಕೂ ನನ್ನ ಶಕ್ತಿ ಹೋಗುತ್ತೆ. ಹಾಗೇನೇ ನನಗೆ ಮನೆಗಳಲ್ಲಿ ತಿಂಡಿ ತಿನಿಸುಗಳನ್ನು ಮಾಡ್ತಾರೆ. ಅದನ್ನ ರುಚಿ ನೋಡಲಿಕ್ಕೆ ನಾನು ಭೂಲೋಕಕ್ಕೆ ಹೋಗ್ಬೇಕು. ಅದಕ್ಕೇನೆ ನಾನು ತಯಾರಾಗ್ತಾ ಇದ್ದೀನಿ. ಆದ್ರೆ ಅಣ್ಣ, ಇವತ್ತು ನಿಮ್ಮ ಹುಟ್ಟಿದಬ್ಬ ಇಲ್ಲ ತಾನೇ? ಅದಕ್ಕೆ ಇನ್ನೂ ಎರಡು ದಿನ ಇದೆ. ಅದಕ್ಕೆ ಇವಾಗಲೇ ಯಾಕೆ ತಯಾರಾಗ್ತಿದ್ದೀರಾ? ಹೌದು, ನನ್ನ ಹುಟ್ಟಿದಬ್ಬಕ್ಕೆ ಇನ್ನೂ ದಿನಗಳಿದೆ. ಆದರೆ ನನ್ನ ಹುಟ್ಟಿದಬ್ಬನ ಸಂಭ್ರಮವನ್ನು ಮಾಡಲಿಕ್ಕೆ ಇವಾಗನೇ ಶುರು ಮಾಡಿರ್ತಾರೆ. ಆ ಏರ್ಪಾಡುಗಳನ್ನ ಹೇಗೆ ಮಾಡಿದ್ದಾರೆ ಅಂತ ನಾನು ನೋಡ್ಬೇಕಲ್ವಾ? ಅದಕ್ಕೇನೆ ನಾನು ಭೂಲೋಕಕ್ಕೆ ಹೋಗ್ತಾ ಇದ್ದೀನಿ. <laughs> ಸರಿ ವಿನಾಯಕ, ನೀನು ಹೋಗಿ ಬಾ, ನಿನ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಸರಿ ಅಮ್ಮ, ನಾನು ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ. ಹೀಗೆ ವಿನಾಯಕ ತನ್ನ ಹುಟ್ಟಿದಬ್ಬ ಸಂಭ್ರಮವನ್ನು ಮಾಡಲು ಜನರು ಹೇಗೆ ತಯಾರನ್ನು ಮಾಡ್ತಾ ಇದ್ದಾರೆ ಅಂತ ನೋಡಲು ಭೂಲೋಕಕ್ಕೆ ಬಂದು ಇಳಿದರು.
ಅರೆ, ಏನಿವ್ರು ಯಾವುದೋ ಒಂದು ಹೊಸ ವಸ್ತು ಇಟ್ಕೊಂಡು ನನ್ನ ವಿಗ್ರಹವನ್ನು ತಯಾರು ಮಾಡ್ತಾ ಇದ್ದಾರೆ. ಯಾವಾಗಲೂ ಮಣ್ಣಲ್ಲಿ ತಾನೇ ತಯಾರು ಮಾಡ್ತಾರೆ. ಸರಿ, ಇವಾಗ ನಾನು ಬೇರೆ ಊರಿಗೆ ಹೋಗ್ತೀನಿ, ಅಲ್ಲಿ ಅವರು ಹೇಗೆ ತಯಾರು ಮಾಡ್ತಾರೆ ಅಂತ ನೋಡ್ತೀನಿ. ಹೀಗೆ ವಿನಾಯಕ ಬೇರೆ ಊರಿಗೆ ಹೋದ್ರು. ಅಲ್ಲಿ ವಿನಾಯಕನ ವಿಗ್ರಹವನ್ನು ತಯಾರು ಮಾಡ್ತಾ ಇದ್ರು. ಅರೆ, ಇವರು ಕೂಡ ಹಾಗೇನೆ ತಯಾರು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಏನೋ ಕೆಮಿಕಲ್ ವಸ್ತುವನ್ನು ಇಟ್ಕೊಂಡು ನನ್ನ ವಿಗ್ರಹವನ್ನು ತಯಾರು ಮಾಡ್ತಾ ಇದ್ದಾರೆ. ಇಂಥ ಕೆಮಿಕಲ್ ವಸ್ತುಗಳನ್ನ ಇಟ್ಕೊಂಡು ತಯಾರು ಮಾಡಿದ್ರೆ ನನ್ನ ದೈವಶಕ್ತಿಯನ್ನು ನಾನು ಹೇಗೆ ಕೊಡೋದು? ಇದೆಲ್ಲ ನನಗೆ ಇಷ್ಟನೇ ಆಗ್ತಾ ಇಲ್ಲ. ಹೀಗೆ ಅಲ್ಲಿ ವಿನಾಯಕ ನೋಡ್ತಾ ಇರುವಾಗ ಅಷ್ಟರಲ್ಲಿ ದೊಡ್ಡ ಶಬ್ದದಲ್ಲಿ ಸಿನಿಮಾ ಹಾಡುಗಳನ್ನು ಜನರು ಹಾಕಿದರು. ಅರೆ, ಇದೇನು? ಇದು ಯಾವ ಹಾಡು? ಇದನ್ನ ಸರಿಯಾಗಿ ಕೇಳಲಿಕ್ಕೆ ಆಗ್ತಾ ಇಲ್ಲ. ಈ ಹಾಡಲ್ಲಿ ಸರಿಯಾದ ಭಾಷೆನೂ ಇಲ್ಲ, ಸಂಗೀತನೂ ಇಲ್ಲ. ಇನ್ನು ನಾನು ಈ ಭೂಲೋಕದಲ್ಲಿ ಇರಲ್ಲ, ಹೋಗ್ತೀನಿ. ಹಾಗೆ ಹೇಳಿ ವಿನಾಯಕ ಬೇಜಾರ್ ಮಾಡ್ಕೊಂಡು ಭೂಲೋಕವನ್ನು ಬಿಟ್ಟು ಕೈಲಾಸಕ್ಕೆ ಹೋದ್ರು. ವಿನಾಯಕ ಬರುವುದನ್ನು ನೋಡಿ, ಅರೆ ವಿನಾಯಕ, ಇಷ್ಟು ಬೇಗ ಬಂದೆ? ಭೂಲೋಕದಲ್ಲಿ ನಿನ್ನ ಹುಟ್ಟಿದಬ್ಬ ಸಂಭ್ರಮ ಚೆನ್ನಾಗಿ ನಡೀತಾ ಇದೆಯಾ? ಹೀಗೆ ಪಾರ್ವತಿದೇವಿ ವಿನಾಯಕನತ್ರ ಕೇಳಿದಾಗ ವಿನಾಯಕ ಏನೂ ಮಾತನಾಡದೆ ಅಲ್ಲಿಂದ ಹೋದ್ರು. ಅರೆ, ವಿನಾಯಕನಿಗೆ ಏನಾಯಿತು? ಅದ್ನ ನಾನ್ ಕೇಳ್ತೀನಿ ಪಾರ್ವತಿ. ಹಾಗೆ ಹೇಳಿ ಶಿವ ವಿನಾಯಕನ ಬಳಿ ಬಂದರು. ವಿನಾಯಕ, ವಿನಾಯಕ, ನಿನಗೇನಾಯ್ತು? ಬೇಜಾರಲ್ಲಿದ್ದೀಯಾ? ಅಪ್ಪ, ನಾನು ಭೂಲೋಕಕ್ಕೆ ಎಷ್ಟು ಸಂತೋಷವಾಗಿ ಹೋದೆ. ಅಲ್ಲಿ ನನ್ನ ಹುಟ್ಟಿದಬ್ಬದ ಸಂಭ್ರಮ ಹೇಗೆ ನಡೀತಾ ಇದೆ ಅಂತ ನೋಡಿದೆ. ಆದರೆ ಅಲ್ಲಿ ನನಗೆ ಕಷ್ಟನೇ ಉಳೀತು. ಅಯ್ಯೋ, ಹೌದಾ? ಯಾಕೆ? ಭೂಲೋಕದಲ್ಲಿ ಇರುವವರು ನನ್ನ ವಿಗ್ರಹವನ್ನು ಏನೋ ಕೆಮಿಕಲ್ ಹಾಕಿ ತಯಾರು ಮಾಡ್ತಿದ್ದಾರಪ್ಪ. ಹಾಗೆ ಮಾಡಿದ್ರೆ ನನ್ನ ದೈವಶಕ್ತಿ ಹೇಗೆ ಆ ವಿಗ್ರಹಗಳಿಗೆ ಹೋಗುತ್ತೆ? ಅದು ಮಾತ್ರ ಇಲ್ಲಪ್ಪ, ಅವರು ಯಾವುದೋ ಸಿನಿಮಾ ಹಾಡುಗಳನ್ನು ಹಾಕಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. ನನಗೆ ಅಲ್ಲಿರ್ಲಿಕ್ಕೆ ಇಷ್ಟನೇ ಆಗಿಲ್ಲ. ಹೀಗೆ ವಿನಾಯಕ ವಿಷಯವನ್ನು ಹೇಳಿ ಅಲ್ಲಿಂದ ಹೋದ್ರು. ವಿನಾಯಕನ ಕಷ್ಟವನ್ನು ಹೇಗಾದರೂ ನೀಗಿಸಲೇಬೇಕು ಅಂತ ಶಿವ ವೇಷ ಬದಲಾಯಿಸಿ ಭೂಲೋಕಕ್ಕೆ ಬಂದರು. ಅಲ್ಲಿ ವೀರಯ್ಯ ಎನ್ನುವ ವ್ಯಕ್ತಿ ಬೇರೆ ಒಬ್ಬ ವ್ಯಕ್ತಿ ಜೊತೆ ಸೇರಿ ಯಾವುದೋ ಕೆಮಿಕಲ್ಲನ್ನು ಉಪಯೋಗಿಸಿ ವಿಗ್ರಹವನ್ನು ಮಾಡ್ತಾ ಇರುವುದನ್ನು ಶಿವ ನೋಡಿದ್ರು. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಹಾ, ನಾವು ವಿನಾಯಕನನ್ನು ತಯಾರು ಮಾಡ್ತಾ ಇದ್ದೀವಿ. ಹಾ, ಇದು ಏನು ವಸ್ತು? ಹಾ, ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಈ ಕೆಮಿಕಲ್ನ ಹಾಕಿದ್ರೆ ವಿಗ್ರಹ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆದರೆ ವಿಗ್ರಹ ನೋಡ್ಲಿಕ್ಕೆ ಸುಂದರವಾಗಿರಬಾರ್ದು, ಅದರ ಒಳಗೆ ದೈವಶಕ್ತಿ ಇರಬೇಕು. ಹೀಗೆ ಕೆಮಿಕಲ್ನ ಉಪಯೋಗಿಸಿ ಮಾಡಿದ್ರೆ ಆ ದೈವಶಕ್ತಿ ಅದರೊಳಗೆ ನಿಲ್ಲುತ್ತಾ? ಮಣ್ಣಿನಿಂದ ಮಾಡಿದ್ರೆ ಮಾತ್ರ ಪರಿಸರಕ್ಕೆ ಯಾವ ತೊಂದರೆನೂ ಆಗಲ್ಲ. ಇದೇನಿದು ಹಾಡಿನ ಶಬ್ದ?
ಈ ರೀತಿ ಹಾಡನ್ನು ಹಾಕಿದ್ರೆ ದೈವಶಕ್ತಿ ಎಲ್ಲಿ ನಿಲ್ಲುತ್ತೆ? ಇದಕ್ಕೆ ಬದಲಾಗಿ ವಿನಾಯಕನ ಭಜನೆ ಅಥವಾ ವಿನಾಯಕನ ಹಾಡನ್ನು ಹಾಕಿ. ಹೀಗೆ ಶಿವ ಅವರೊಂದಿಗೆ ಸೇರಿ ಮಣ್ಣಿನ ವಿಗ್ರಹವನ್ನು ತಯಾರು ಮಾಡಿದ್ರು. ಹೀಗೆ ತಯಾರಿಸಿ ಅವರು ಅಲ್ಲಿಂದ ಮಾಯವಾದರು. ಶಿವ ವಿನಾಯಕನನ್ನು ಭೂಲೋಕಕ್ಕೆ ಹೋಗುವ ಹಾಗೆ ಹೇಳಿದರು. ವಿನಾಯಕ ಭೂಲೋಕಕ್ಕೆ ಬಂದ. ವಿನಾಯಕ ಆಶ್ಚರ್ಯಪಟ್ರು. ಎಲ್ಲಿ ನೋಡಿದರೂ ಮಣ್ಣಿನ ವಿಗ್ರಹ, ಎಲ್ಲ ಕಡೆಯೂ ಭಕ್ತಿಯ ಹಾಡುಗಳು. ಇದನ್ನು ನೋಡಿ ವಿನಾಯಕ ಸಂತೋಷವನ್ನು ಪಟ್ರು.